ಓಪನ್ ಏನೋ ಸೂಪರ್ ಅಲ್ವಾ? ಯಾವ ಥರ ನಿಜ ಹೇಳ್ಬೇಕಂದ್ರೆ ಫಸ್ಟ್ ಡೇ ಆಗಿರೋದ್ರಿಂದ ಟ್ರಾಫಿಕ್ ಕಡಿಮೆ ಇದೆ. ನಾಳೆಯಿಂದ ಕಾಲು ಹಾಕಕ್ಕಲ್ಲ ಗುರು, ಗಾಡಿ ಹಾಕಕ್ಕೆ ಜಾಗ ಇರಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ನಿಮ್ಗೆ ಏನಾದ್ರು ಲೈಟಿಂಗ್ಸ್ನ ನೋಡಿ ಬೇಜಾರಾಯ್ತು ಅಂತಂದರೆ ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಇಲ್ಲಿ ನೋಡ್ಬೋದು. ಇವಾಗ ಮೇನ್ ರೋಡ್, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ.
ಹಲೋ ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮತ್ತೊಂದು ವಿಡಿಯೋಗೆ ಅಂತ ಹೇಳೋಕ್ಕಾಗಲ್ಲ, ತುಂಬ ದಿನದ ನಂತರ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಾವಿರ ಯೂಟ್ಯೂಬಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿರೋನು ಕೂಡ views hundred two hundred three hundred ಎಲ್ಲ ಇದೆ.
ಎಲ್ಲಿ
ಅದಕ್ಕೆ ಬೇಜಾರಾಗಿ ವಿಡಿಯೋ ಮಾಡೋದು ನಾನು ನಿಲ್ಲಿಸಿದ್ದೆ. ಆದರೆ ಇವಾಗ ಮೈಸೂರಲ್ಲಿ ಫುಲ್ ದಸರಾ ವೈಬ್ ಸ್ಟಾರ್ಟ್ ಆಗಿದೆ. ಪ್ರತಿ ಮೈಸೂರಿನ ದಸರಾದ ಪ್ರತಿ ಒಂದು ಈವೆಂಟ್ನು ಕವರ್ ಮಾಡೋದ ಅಂತ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ.
ನೋಡೋದ
Mysore Dasara ಅಂತಂದ್ರೆ ಫಸ್ಟು ನಿಮಗೆ ನೆನಪಾಗೋದೇನು ಹೇಳಿ, ಮೈಸೂರಿನ ಲೈಟಿಂಗ್ಸ್. ಆ ಲೈಟಿಂಗ್ಸ್ನ ಕವರ್ ಮಾಡೋದ ಅಂತ ಹೋಗ್ತಾ ಇದ್ದೀನಿ. ನೋಡ್ಬೋದು, ಇವಾಗಿನ್ನು ಮೈಸೂರಿನ ಎಂಟ್ರೆನ್ಸಲ್ಲಿದ್ದೇನೆ. ಆವಾಗಲೇ ನೋಡ್ಬೋದು ಟ್ರಾಫಿಕ್ ಸ್ಟಾರ್ಟ್ ಆಗ್ತಾ ಇದೆ ಇವಾಗ ಇವಾಗ. ನಡ್ರಿ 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 ಹೋಗೋದ. ದಸರಾ ಲೈಟಿಂಗ್ಸ್ ಟೈಮಿಂಗ್ಸ್ ಬಂದು ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ತನಕನೂ ಹಾಕ್ತಾರೆ. ನೀವು ಯಾವಾಗ ಬೇಕಾದರೂ ಬಂದು ನೋಡ್ಬೋದು. ಫುಲ್ಲು ಟ್ರಾಫಿಕ್ ಇರುತ್ತೆ. ನೀವು ದಸರಾ ಆದಮೇಲೆ ನೋಡಬೇಕು ಅಂತಂದ್ರೂ ದಸರಾ ಆದಮೇಲೆ ಕೂಡ ಹತ್ತು ದಿನ ಲೈಟಿಂಗ್ಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲ ಕಡೆಯಿಂದ ಬಂದು ನೋಡಲಿ ಅಂತ. ಆದರೆ ದಸರಾ ಆದಮೇಲೆ ಈ ಲೈಟಿಂಗ್ಸ್ನ ನೋಡಿದ್ರೆ ಕ್ರೇಜ್ ಇರಲ್ಲ ಗುರು. ದಸರಾದ ದಸರಾ ಆಗೋ ತನಕನೇ ಬಂದು ನೋಡಿ. ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದು ಫ್ಲವರ್ ಶೋ.
ಒಳ್ಳೆ
ಫ್ಲವರ್ ಶೋ ಇವತ್ತು ಓಪನ್ ಆಗಿದೆ. ಇಲ್ಲಿಗೆ ಇವತ್ತು ಬರೋಕ್ಕಾಗಲ್ಲ, ನಾಳೆ ಬರ್ತೀನಿ ಗುರು. ಇವಾಗ ತಾನೇ ಓಪನ್ ಆಗಿದೆ, ಅಷ್ಟು ಟ್ರಾಫಿಕ್ ಇಲ್ಲ ಅನ್ಕೋತೀನಿ. ನೋಡೋದ. ಓಕೆ, ಗಾಡಿನ ಅಲ್ಲಿ ಸೈಡಲ್ಲಿ ಹಾಕ್ಬಿಟ್ಟು ಬಂದಿದ್ದೀವಿ. ನನ್ನ ಜೊತೆ ನಮ್ಮ ಅಕ್ಕನ ಮಗ ಬಂದವನೇ. ಏನು? ಹಾಂ, ಇವಾಗ ನಾವು ಆರ್ ಗೇಟಲ್ಲಿದ್ದೀವಿ. ಮುಂದೆ ಹೋಗ್ತಾ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇವಾಗ ಒಂದು ಸ್ವಲ್ಪ ನಿಂತ್ಕೊ ಅಲ್ಲೇ. ಹ್ಞೂ ನೋಡ್ಬೋದು, ಇಲ್ಲಿ ಕೃಷ್ಣ ಅರ್ಜುನರದೊಂದು ಸ್ಟ್ಯಾಚು ಹಾಕ್ಸಿದ್ದಾರೆ. ಮತ್ತು ಆ ಕಡೆ ಒಂದು ಗೊಂಬೆ ಇದೆ. ಈ ಕಡೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಸ್ಟ್ಯಾಚು. ಏನು ಬೇಕು ನಿನಗೆ? ಅದು ಏನು ಕೇಳಲ್ಲ ಅಂತ ತಾನೇ ಬಂದಿದ್ದು ನೀನು? ಏನು ಕೇಳಲ್ಲ ಅಂತ ತಾನೇ ಬಂದಿದ್ದು? ಏನು ಬೇಕು? ಎಷ್ಟಿದು? ಕಡಿಮೆ ಇಲ್ವಾ? ನೂರು ರೂಪಾಯಿನಾ? ಕಡಿಮೆ ಇಲ್ವಾ? ಹಾಂ, ಕಿತ್ನಾ ಯೋಕ? ಸौ ರೂಪಾಯಿ ಕ್ಯಾ? ಕಿತ್ನಾ ಕಮ್ नहीं है क्या? ಪಚಾಸ್ ರೂಪಾಯಿ ದೇತಾ ಹೂಂ. ತೋರಿಸಿಲೆ ಬಾ. ನೋಡಿದ್ರಲ್ಲ, ಆರ್ ಗೇಟ್ ಅಂತ ಹೇಳೋ ಕಡೆ ಈ ಥರ ಲೈಟಿಂಗ್ಸ್ ಮಾಡಿದ್ದಾರೆ. ಇಲ್ಲಿ ಮುಂದೆ ಆರ್ ಗೇಟಿಂದ ಬರಲಿ ಬರಲಿ ಈ ಕಡೆ ಯಾವ ಥರ ಮಾಡಿದ್ದಾರೆ ನೋಡಿ ಲೈಟಿಂಗ್ಸ್. ಬಿದ್ದೋಯ್ತಾ? ಇರು, ನೀ ಭದ್ರಾಗಿ ಹಿಡ್ಕೋಬೇಕು ತಾನೆ ನೀನು.
ಬದ್ರೆ ಹಿಡ್ಕ ಕೂತ್ಕೋಬೇಕು ತಾನೆ ನೀನು. ಬಂದವರು ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಒಂದೇ ಕಡೆ ಒಂದೇ ಮಾಡ್ಬಿಟ್ಟವ್ರೆ. ಎಲ್ಲ ಲೈಟಿಂಗ್ಸ್ನು ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗ್ಬೇಕು ಇವಾಗ. ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಈ ಗಾಡೀಲಿ ಸುಮ್ಮನೆ ತೆಗಿ ಈ ಥರ ಇಡೀ ಫ್ಯಾಮಿಲಿಗಳನ್ನೇ ಆಟೋದಲ್ಲಿ ಕರ್ಕೊಬಂದ್ರೆ ಆರಾಮಾಗಿ ಹೋಗ್ಬೋದು ಗುರು. ನೋಡಿ ಈ ಕಡೆಯಿಂದ ಹಿಂಗೆ ಬರೋದಕ್ಕೆ ಸುತ್ತ ಒಂದು ಕಿಲೋಮೀಟ್ರ್ ಸುತ್ಕೊಂಡು ಬರಂಗಾಯ್ತು. ಇಲ್ಲಿ ನೋಡ್ಬೋದು ಕೆಂಪೇಗೌಡ್ರದ್ದು ಒಂದು ಸ್ಟ್ಯಾಚು ಇಟ್ಟಿದ್ದಾರೆ. ಥೋ ಕೆಂಪೇಗೌಡ್ರದ್ದೊಂದು ಸ್ಟ್ಯಾಚುದು ಲೈಟಿಂಗ್ಸ್ ಹಾಕಿದ್ದಾರೆ. ಬನ್ನಿ ಹೊರಡ ಸೈಡ್ಗೆ ಹಾಕ್ಬಿಟ್ಟು ವಿಡಿಯೋ ಮಾಡ್ಬೋದಾ ಗುರು? ನಿಲ್ಲಿಸ್ಕೊಂಡು ಓಕೆ ಮಾಡುವ, ಅದಕ್ಕೇನಿದೆ ಮಾಡ್ತಾವ್ರಲ್ಲ ಎಲ್ಲ. ದಸರಾದ ಸ್ಟಾರ್ಟಿಂಗ್ ಪಾಯಿಂಟ್ ಇದೇನೆ. ಇಲ್ಲಿಂದ ಸ್ಟಾರ್ಟ್ ಆಗಿ ಬನ್ನಿ ಮಂಟಪದ ತನಕ ಏಳು ಕಿಲೋಮೀಟರ್ ದಸರಾ ಮೆರವಣಿಗೆ ಹೋಗುತ್ತೆ. ನೋಡ್ಬೋದು ಇಲ್ಲಿ ಆ ಕಡೆ ಈ ಕಡೆ ಕೃಷ್ಣನ ಸ್ಟ್ಯಾಚು ಹಾಕಿದ್ದಾರೆ, ಮತ್ತೆ ಇಲ್ಲಿ ಸೆಂಟ್ರಲ್ಲಿ ಈ ಥರ ಹಾಕಿದ್ದಾರೆ. ದಸರಾದ ಮೇನ್ ಜಂಬೂ ಸವಾರಿ ಹೋಗುತ್ತಲ್ಲ ಆ ರೋಡಲ್ಲಿ ಇದ್ದೀವಿ ಅಂತಂದರೆ ಸಿಟಿ ಬಸ್ ಸ್ಟಾಪ್ ರೋಡು, ಅರಮನೆ ಸರ್ಕಲಿಂದ ಸಿಟಿ ಬಸ್ ಸ್ಟಾಪ್ಗೆ ಹೋಗುತ್ತಲ್ಲ ಆ ರೋಡಲ್ಲಿ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನೋಡ್ಬೋದು. ಹುಡುಗನು ಓಪನ್ ನ್ಯಾನೋ ನ್ಯಾನೋ ಕಾರ್ಗೆ ಎಲ್ಲ ತಗ್ಸಾಕ್ಬಿಟ್ಟವ್ರೆ ಮೇಲ್ಗಡೆ. ಓಪನ್ ನ್ಯಾನೋ ಸೂಪರ್ ಅಲ್ವಾ? ಯಾವ ಥರ ಕ್ರೇಜಿ ಅದು. ಯಾರು ಹೇಳಿ, ಯಾರೋ ತಾತಬ್ದಿರ ಅವ್ರೆ. ಓಪನ್ ನ್ಯಾನೋ ನಿಜ ಹೇಳ್ಬೇಕಂದ್ರೆ ಫಸ್ಟ್ ಡೇ ಆಗಿರೋದ್ರಿಂದ ಟ್ರಾಫಿಕ್ ಕಡಿಮೆ ಇದೆ. ನಾಳೆಯಿಂದ ಕಾಲ್ ಹಾಕಕ್ಕಲ್ಲ ಗುರು, ಗಾಡಿ ಹಾಕಕ್ಕೆ ಜಾಗ ಇರಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ನೋಡ್ಬೋದು ಮಸ್ತಾಗಿ ಮಾಡವ್ರೆ ಮಾತ್ರ. ಹಿಂದಗಡೆ ಯಾರನ್ನೂ ಕೂರಿಸ್ಕೊಂಡ್ ಬಂದಿಲ್ಲ ವಿಡಿಯೋ ಮಾಡೋದಕ್ಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ದೇವರಾಜ ಅರಸು ರಸ್ತೆ ಅರಸು ರೋಡಲ್ಲಿ ಇದ್ದೀವಿ. ವರ್ಷ ವರ್ಷ ಈ ರೋಡು ಮಾತ್ರ ಮಸ್ತಾಗಿ ಮಾಡ್ತಾರೆ ಗುರು. ಏನಾದರೂ ಹೇಳಿ ಈ ರೋಡು ಮಾತ್ರ ಮಸ್ತಾಗಿ ಮಾಡ್ತಾರೆ. ನೋಡಿ ಅಲ್ಲಿ ಯಾವ ಥರ ಇದೆ ಅಂತ, ಡ್ರಾಪಿಂಗ್ಸ್ ಬೀಳೋ ಥರ. ನಡ್ರಿ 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 ಬನ್ನಿ. ವಾಕಿಂಗಲ್ಲಿ ಸ್ವಲ್ಪ ಕೆ ಆರ್ ಸರ್ಕಲ್ನ ನೋಡ್ಕೊಂಡು ಬರೋದ. ಹಾಕಳದ್ನ ಹಾಕದ್ನ ಯಾಕೆ ಮತ್ತೆ ಮತ್ತೇನಕ್ಕೆ ತಕ ತೆಗಿಸ್ಕೊಂಡೆ? ಪ್ರತಿಯೊಬ್ಬರಿಗೂ ಕೂಡ ಫೋಟೋ ತೆಗೆಸ್ಕೊಳಕ್ಕೆ ಅಂತ ಒಂದಷ್ಟು ಸ್ವಲ್ಪ ಸ್ಪೇಸ್ ಮಾಡಿ ಇಟ್ಟಿದ್ದಾರೆ, ಗಾಡಿ ಓಡಾಡ್ದಿರೋ ಥರ. ಇಲ್ಲಿ ಬಂದರೆ ನೀವು ಫೋಟೋಗಳನ್ನೆಲ್ಲ ತಗೊಂಡು ಹೋಗ್ಬೋದು. ಕೆ ಆರ್ ಸರ್ಕಲಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ. Mysore Dasara lightings twenty twenty four. Okay,
ಭಕ್ತಿ ಪದಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಅದನ್ನು ಒಂದಿಷ್ಟು ಆಲಿಸೋಣ, ಅದ್ರ ಜೊತೆ ಮತ್ತೆ ಡಾನ್ಸ್ಗಳನ್ನ ನಾವೆಲ್ಲ ನೋಡೋಣ ಅಂತ ಹೇಳ್ತಾ ಒಂದ್ಸರಿ ಇವ್ರಿಗೂ ಕೂಡ ಜೋರಾದ ಚಪ್ಪಾಳೆ. ಪದಗಳನ್ನ ಹೇಳ್ತಿದ್ರು, ಸೋವನ್ನೀರೇ ಸೋ ಬಾನವನ್ನೀರೇ ಅನ್ನುವಂಥ ಹಾಡುಗಳನ್ನ ನೀವೆಲ್ಲ.
ದಸರಾ ಮುಗಿಯೋ ತನಕ ಈ ಚಿಕ್ಕಗಡಿಯಾದ್ರ ಹತ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಾರೆ. ನಿಮ್ಗೆ ಏನಾದ್ರು ಲೈಟಿಂಗ್ಸ್ನ ನೋಡಿ ಬೇಜಾರಾಯಿತು ಅಂತಂದರೆ ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಇಲ್ಲಿ ನೋಡ್ಬೋದು. ಇವಾಗ ಮೇನ್ ರೋಡ್, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಓಕೆ, ಇದೇ ವಿಡಿಯೋದಲ್ಲಿ ನಿಮಗೆ ಫ್ಲವರ್ ಶೋನು ಕೂಡ ತೋರಿಸ್ತೀನಿ. ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಬೇಕು ಅಂತೇನಿಲ್ಲ, ಇದೇ ವಿಡಿಯೋ ಕಂಟಿನ್ಯೂ ಆಗಿರುತ್ತೆ ನೋಡಿ. ಇವಾಗ ಹೆಲ್ಮೆಟ್ ಮೌಂಟಿಂದ ಚೆಸ್ಟ್ ಮೌಂಟ್ ಹಾಕೊಂಡಿದ್ದೀನಿ. ಚೆಸ್ಟ್ ಮೌಂಟ್ಗೆ ಯಾವ ಥರ ಹಾಕಿದ್ದೀನಿ ಅಂತ ನೋಡಿ ಇವಾಗ ತೋರಿಸ್ತೀನಿ. ಇದೇ ಚೆಸ್ಟ್ ಮೌಂಟ್ ರೆಕಾರ್ಡ್ ಆಯ್ತಾ ಇರುತ್ತೆ. ಯಾವ ಚೆಸ್ಟ್ ಮೌಂಟ್ ಬೇಡ, ಏನು ಬೇಡ, ಬನ್ನಿ ಹೊರಡೋದು.
ಎಷ್ಟು ಜನ?
ನಾಲ್ಕು.
ಅರ್ಧ ತಗಬೇಕು ಅಣ್ಣ.
ಅಲ್ಲೇನು ಟಿಕೆಟ್ ಹಾಕಿರ್ಲಿಲ್ಲ?
ಇಲ್ಲ, ಅಲ್ಲಿ ತಗೋಬೇಕು.
ಹೌದಾ?
ಹಾ, ಒಬ್ರೊಬ್ರು ತಂದ್ಬಿಡಿ.
ಒಂದು ಹಾಫ್ ಟಿಕೆಟ್ ಕೊಡಿ. ಒಂದು ಹಾಫಾ? ಹಾಂ, ಸಿಂಗಲ್.
ಹಾ, ಸರಿ ಆಯ್ತು.
ಆದಷ್ಟು ಸ್ಟಾರ್ಟಿಂಗಲ್ಲೇ ಬನ್ನಿ, ಎಲ್ಲ ಹೂಗಳೆಲ್ಲ ಫ್ರೆಶ್ ಆಗಿರ್ತವೆ. ಇಲ್ಲ ಅಂತಂದರೆ ಸ್ಟಾರ್ಟಿಂಗಲ್ಲೇ ಒಂದು ಕ್ಲಾಕ್ ಥರ ಮಾಡಿ ಇಟ್ಟಿದ್ದಾರೆ, ಮತ್ತೆ ಒಂದು ವೀಣೆ. ಬನ್ನಿ. ಓಕೆ, ನೆಕ್ಸ್ಟ್ ಮಾದೇಶ್ವರನ ಸ್ಟ್ಯಾಚು ಇಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಇಲ್ಲಿ ಮೆಣಸಿಕಾಯಲ್ಲಿ ಒಂದು ಪಕ್ಷಿ ಮಾಡಿದ್ದಾರೆ. ಈ ಜಾಗ ಒಂಥರ ಚೆನ್ನಾಗಿದೆ ಗುರು. ಸ್ವಲ್ಪ ಸೈಡ್. ಇಲ್ಲಿನ ಮೇನ್ ಅಟ್ರಾಕ್ಷನ್ ಏನಪ್ಪಾ ಅಂತಂದ್ರೆ ಈ ಗ್ಲಾಸ್ ಒಳಗಡೆ ಮಾಡಿರುವಂತ ಸಂಸತ್ ಭವನ. Swachh Survekshan twenty twenty four ಎಂಟ್ರೆನ್ಸಲ್ಲೇ ಒಂದು ಇದೇನು ಹೇಳ್ತಾರೆ ಅದಕ್ಕೆ, ಗ್ಲಾಸ್ ಒಳಗಡೆ ಎಂಟ್ರಿ ತಗೋತಿದ್ದಂಗೆ ನೋಡ್ಬೋದು ಸಂಸತ್ ಭವನ. ಗ್ಲಾಸ್ ಒಳಗಡೆ ಎಂಟ್ರಿ ತಗೋತಿದ್ದಂಗೆ ನೋಡ್ಬೋದು ಸಂಸತ್ ಭವನದ್ದು. ಎಷ್ಟೋ ಲಕ್ಷ ಫ್ಲವರ್ಸ್ ಹೇಳಿದ್ರು ಗುರು, ಅಷ್ಟು ಲಕ್ಷ ಫ್ಲವರ್ಸ್ ಅಲ್ಲಿ ಇದನ್ನ ರೆಡಿ ಮಾಡಿದಾರಂತೆ. ನೋಡ್ಬೋದು ಯಾವ ಥರ ಇದೆ ಅಂತ. ಸಖತ್ತಾಗೈತಲ್ಲ. ಮುಂದೆಗಡೆ ಕೆಲವೊಬ್ರು ಸ್ಟ್ಯಾಚುಗಳು ನಿಲ್ಸಿದ್ದಾರೆ. ಒಂದು ಆರ್ಚ್ ರೀತಿ ಮಾಡಿ ಮೂರು ವೆರೈಟಿ ಒಂದೇ ಒಂದು ಮಾಡ್ತಿದ್ರು ಮೊದಲೆಲ್ಲ, ಇವಾಗ ಮೂರು ಥರ ಏನು ಹೇಳ್ತಾರೆ ಮೂರು ಮಾಡೆಲ್ನ ಮಾಡಿಟ್ಟಿದ್ದಾರೆ. ಮೊದಲು ಬರೀ ಒಂದು ಮಾತ್ರ ದೊಡ್ಡದಾಗಿ ಮಾಡ್ತಿದ್ರು, ಇವಾಗ ಮೂರು ಮಾಡಿದ್ದಾರೆ ಚಿಕ್ಕ ಚಿಕ್ಕದು. ಒಂದು ಸಂಸತ್ ಭವನ, ಒಂದು ಅನುಭವ ಮಂಟಪ, ಮತ್ತೆ ಆ ಕಡೆ ಒಂದು ಇದೆ, ಯಾವುದಂತ ತೋರಿಸ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳನ್ನ ತರಿಸಿದ್ದಾರೆ. ಯಾವುದೋ ರೀಲಲ್ಲಿ ನೋಡ್ತಾ ಇದೆ ಗುರು, ಊಟಿ, ಕೊಡೈಕಾನಲು, ಮತ್ತೆ ಇನ್ನೂ ಬೇರೆ ಬೇರೆ ಕಡೆಯಿಂದೆಲ್ಲ ತರಿಸಿದೀವಿ ಅಂತ ಹೇಳ್ತಾ ಇದ್ರು. ಇದೇ ಇರ್ಬೇಕು ಮೋಸ್ಟ್ಲಿ, ನೋಡ್ಕೊಬಿಡಿ. ಮತ್ತೆ ಈ ಕಡೆ ಒಂದು ಶಾಕ್ಯ ಸಂಘ, ಅಂದರೆ ಬುದ್ಧರಿಗೆ ಸಂಬಂಧಪಟ್ಟದ್ದನ್ನ ಇಟ್ಟಿದ್ದಾರೆ.
ಸ್ಟಾರ್ ಸುವರ್ಣದವ್ರು ಇದನ್ನ ರೆಡಿ ಮಾಡಿರೋದು, ಅದಕ್ಕೆ ದೇವಿ ಮಹಾತ್ಮೆ ಅಂತ ಹಾಕ್ಬಿಟ್ಟವ್ರೆ. ಅವ್ರದ್ದು ಸ್ಕ್ರೀನ್ ಹಾಕ್ಬಿಟ್ಟು ಧಾರಾವಾಹಿ ಓಡ್ತಾ ಇದೆ. ನಡ್ರಿ ಹೋದ ಬನ್ನಿ. ಇಲ್ಲೊಂದು ವರ್ಲ್ಡ್ ಕಪ್ ಮಾಡಿ ಇಟ್ಟಿದ್ದಾರೆ, ಹೋದ. ಈ ಸತಿ ಇಂಡಿಯಾ ವರ್ಲ್ಡ್ ಕಪ್ ಇತ್ತಲ್ಲ, ಅದ್ರ ಪ್ರಯುಕ್ತ. ಇದಕ್ಕೂ ಜನ ಸಾಗರ ಗುರು ತಗಸ್ಕೊಳಕ್ಕೆ. World cup Gruhalakshmi two thousand ಎಲ್ಲಿದೆ?
ಎರಡ್ ಸಾವಿರ ಅಲ್ಲ, ಎರಡ್ ಸಾವಿರದ ಐನೂರು ರೂಪಾಯಿ ಕೊಡ್ತದೆ ಈಗ.
ಗೃಹ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳು, ಗೃಹಲಕ್ಷ್ಮಿ, ಉಚಿತ ಪಯಣ, ಅನ್ನಭಾಗ್ಯ, ಯುವ ನಿಧಿ, ಗೃಹ ಜ್ಯೋತಿ, ದಸರಾ ಫಲಪುಷ್ಪ ಪ್ರದರ್ಶನ ಎಲ್ಲಾನು ಡಿಸ್ಪ್ಲೇ ಹಾಕಿದ್ದಾರೆ ನೋಡಿ. ಫ್ಲವರ್ಸ್ ಎಲ್ಲ ಯಾಕೆ ಒಂದೇ ದಿನಕ್ಕೆ ಹಾಳಾಗೋದು ಅಂತಂದ್ರೆ, ಒಳಗಡೆ ಹೋಗಬೇಡ ಅಂತಿದ್ರು ಹೋಗಲ್ಲಿ ನಿಂತ್ಕೊಂಡು ಎಲ್ಲದ್ರದ್ದು ಫೋಟೋ ತೆಗಿತವ್ರೆ. ಸೊ ಅದಕ್ಕೇನೆ ಹಾಳಾಗೋದು ನೋಡಿ. ಈ ಕಡೆ ಜನಗಳು ಯಾರೂ ಇಲ್ಲ. ಚಾಮುಂಡಿ ಬೆಟ್ಟದೊಂದು ಗೋಪುರ ಮಾಡಿ ನಿಲ್ಸಿದ್ದಾರೆ, ನೋಡ್ಬೋದು ಇಲ್ಲಿ. ಕರ್ನಾಟಕಕ್ಕೆ ಕ್ಯೂ ಜಾಸ್ತಿ. ನಡ್ರಿ ನಡ್ರಿ ಮುಂದೆ. ಮಿನಿ ಫುಡ್ ಸ್ಟಾಲ್ಗಳು ಕೂಡ ಇದಾವೆ, ಸಿಂಪಲ್ ಆಗಿ ಏನಾದ್ರು ಬೇಕಂದ್ರೆ ತಿನ್ಬೋದು. ಫುಡ್ ಸ್ಟಾಲ್ ಏನೋ ಇದೆ, ಅದ್ರ ರೇಟ್ ಮಾತ್ರ ಹೆವಿ. ಒಂದು ಆಲೂಗೆಡ್ಡೆ ಎಪ್ಪತ್ತು ರೂಪಾಯಿ. ತುಂಬ ಸ್ಟಾಲ್ಗಳಿದಾವೆ, ಆದರೆ ಎಲ್ಲ ಖಾಲಿ ಖಾಲಿ ಖಾಲಿ. ಹಾಂ, ಮಕ್ಕಳಿಗೆ ಗೇಮ್ ಮಾಡಬೇಕು ಅಂತಂದ್ರೆ ಗೇಮ್ ಆಡೋದಕ್ಕೂ ಕೂಡ ಇಲ್ಲೂ ರೆಡಿ ಮಾಡಿದ್ದಾರೆ, ನೋಡ್ಬೋದು. ಒಂದು ಜಾಯಿಂಟ್ ವೀಲ್ ಇದೆ, ಮತ್ತೆ ಯಾವ್ದಾವ್ದು ಇಂಡೋರ್ ಅದು ಇದು ಅಂತ ಎಲ್ಲೆಲ್ಲ ಏನೇನೋ ಇದೆ. ಎಲ್ಲಿಗೆ? ಕೆತ್ತನೆ ಟಿಕೆಟ್ ನಡಿ ಹೋಗು. ಅರಮನೆ ಫ್ರಂಟ್ ಗೇಟ್ಗೆ ಬರೋಕ್ಕಾಗಲ್ಲ ಅನ್ಕೊಂಡಿದ್ದೆ, ಇವಾಗ ಬಂದಿದ್ದೀವಿ, ಬನ್ನಿ ಹೊರಡದ. ದಸರಾಗೆ ಬಂದು ಅರಮನೆ ನೋಡಿಲ್ಲ ಅಂತಂದ್ರೆ ಆಗತ್ತಾ? ನೋಡಿ ಇದೆಲ್ಲ ಕ್ಯಾಮ್ರಾದಲ್ಲಿ ಅರಮನೆ ಫ್ರಂಟು ದೊಡ್ಡಕೆರೆ ಮೈದಾನದಲ್ಲಿ ನೋಡ್ಬೋದು. ಇಲ್ಲಿ ಈ ರೀತಿ ಒಂದು ಲೈಟಿಂಗ್ಸ್ನ ಹಾಕಿದ್ದಾರೆ. ಈ ಸ್ವಲ್ಪ ಈ ಸತಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.